ಜಿಲ್ಲೆಯಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜ್ ಮತ್ತು ಜಗಜ್ಯೋತಿ ಬಸವೇಶ್ವರ ಮಹಾರಾಜರ ಪುತ್ಥಳಿಯನ್ನು ಅನಾವರಣ ಮಾಡಲಿಕ್ಕೆ, ಸ್ಥಾಪನೆ ಮಾಡಲಿಕ್ಕೆ ಬಾಗಲಕೋಟೆ ಜಿಲ್ಲಾ ಪ್ರಶಾಸನ ವಿರೋಧ ಮಾಡ್ತಾ ಇದೆ. ಯಾಕೆ ವಿರೋಧ ಮಾಡ್ತಾ ಇದೆ ಇವತ್ತಿನವರೆಗೆ ಗೊತ್ತಾಗ್ತಾ ಇಲ್ಲ. ಅದರ ಸಲುವಾಗಿ ಬಾಗಲಕೋಟೆ ನಗರ ಪಾಲಿಕೆಯಿಂದ ಎರಡು ಬಾರಿ ಸರ್ವಸಮ್ಮತದಿಂದ ಪ್ರಸ್ತಾಪವನ್ನು, ಠರಾವನ್ನು ಪಾಸ್ ಮಾಡಲಾಗಿದೆ ಮತ್ತು ಎಲ್ಲಾ ರೀತಿಯ ಎನ್ಒಸಿಯನ್ನು ತೆಗೆದುಕೊಳ್ಳಲಾಗಿದೆ. ಪೊಲೀಸ್ ಡಿಪಾರ್ಟ್ಮೆಂಟ್ NOC, PWD NOC, electricity NOC ಎಲ್ಲವನ್ನೂ ತೆಗೆದುಕೊಳ್ಳಲಾಗಿದೆ ಮತ್ತು ಜಾಗ ಸಹಿತ ನಗರಸಭೆಯಿಂದ ಎಲ್ಲಿ ಸ್ಥಾಪನೆ ಆಗಬೇಕು ಆ ಜಾಗವೂ ಕೂಡ ನಿಶ್ಚಿತವಾಗಿದೆ. ಆದಾಗ್ಯೂ ಸಹಿತ ಇವೆಲ್ಲವೂ ಆದ ನಂತರ ಅಲ್ಲಿ ಭೂಮಿ ಪೂಜೆನೂ ಕೂಡ ಆಯಿತು. ಆ ಭೂಮಿ ಪೂಜನ ಸಂದರ್ಭದಲ್ಲಿ ನಗರಸಭೆಯ ಎಲ್ಲ ಸದಸ್ಯರು ಕೂಡ ಉಪಸ್ಥಿತರಿದ್ದರು, ನಗರಸಭೆಯ ಆಯುಕ್ತರು ಉಪಸ್ಥಿತರಿದ್ದರು ಮತ್ತು ಹಿಂದೂ ಸಮಾಜದ ಎಲ್ಲ ಜನಗಾಣ್ಯ ಮಾನ್ಯ ವ್ಯಕ್ತಿಗಳು ಕೂಡ ಉಪಸ್ಥಿತರಿದ್ದರು ಮತ್ತು ಬಾಗಲಕೋಟೆಯ ಜನಪ್ರತಿನಿಧಿಗಳು ಕೂಡ ಉಪಸ್ಥಿತರಿದ್ದರು. ಆದಾಗ್ಯೂ ಸಹಿತ ಯಾಕೆ ವಿರೋಧ ಮಾಡ್ತಾರೆ ಗೊತ್ತಾಗ್ತಾ ಇಲ್ಲ. ಆ ಸ್ಥಳದಲ್ಲಿ ಪ್ಲಾಟ್ಫಾರ್ಮ್ ಅನ್ನು ಕೂಡ ನಿರ್ಮಾಣ ಮಾಡಲಾಯಿತು. ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಆ ಪುತ್ಳಿಯನ್ನು ಅನಾವರಣ ಮಾಡುವ ಸಲುವಾಗಿ ಪ್ಲಾಟ್ಫಾರ್ಮ್ ಅನ್ನು ಕೂಡ ನಿರ್ಮಾಣ ಆಗಿದೆ. ಸುಮಾರು ಅಂದಾಜು 60 ಲಕ್ಷ ರೂಪಾಯಿ ಖರ್ಚದಲ್ಲಿ ಜಗಜ್ಯೋತಿ ಬಸವೇಶ್ವರ ಮತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಮೆ ಈಗಾಗಲೇ ರೆಡಿಯಾಗಿದೆ. ಅದನ್ನು ಒಯ್ದು ನಾವು ಆ ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡಲು ಹೋದಾಗ ಬಾಗಲಕೋಟೆ ಜಿಲ್ಲಾ ಪ್ರಶಾಸನದಿಂದ ಅದನ್ನು ತಡೆ ಹಿಡಿಯಲಾಯಿತು. ನಾನು ಕೇಳ್ತಾ ಇದ್ದೇನೆ, ಅದಕ್ಕಾಗಿ ನಾವು ರಾಜ್ಯಪಾಲರನ್ನು ಕೂಡ ಭೇಟಿಯಾಗಿ ಈ ವಿಷಯದ ಬಗ್ಗೆ ಅವ್ರಿಗೂ ಸಹಿತ ಹೇಳಿದ್ದೇವೆ ಮತ್ತು ಜಿಲ್ಲಾಧಿಕಾರಿಗಳಿಗೂ ಭೇಟಿಯಾಗಿ ಅನೇಕ ಸಲ ಹೇಳಿದ್ದೇವೆ. ಆದಾಗಲೂ ಸಹಿತ ಈ ಪ್ರತಿಮೆಯನ್ನು ಸ್ಥಾಪನೆ ಮಾಡಲಿಕ್ಕೆ ಕೊಡ್ತಾ ಇಲ್ಲ. ಉಸ್ತುವಾರಿ ಮಂತ್ರಿಗಳಿಗೂ ಸಹಿತ ಭೇಟಿಯಾಗಿ ಪ್ರತಿಮೆಯನ್ನು ಸ್ಥಾಪನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ, ನೀವೇ ಬಂದು ಆ ನಿಮ್ಮ ಅಮೃತ ಹಸ್ತದಿಂದ ಪ್ರತಿಮೆಯನ್ನು ಸ್ಥಾಪನೆ ಮಾಡಿ ಅಂತ ವಿನಂತಿಯನ್ನು ಕೂಡ ಮಾಡಿವೆ. ಆದಾಗ್ಯೂ ಸಹಿತ ಸರ್ಕಾರ ಇದನ್ನು ವಿರೋಧ ಮಾಡ್ತಾ ಇದೆ. ಈ ವಿರೋಧ ಛತ್ರಪತಿ ಶಿವಾಜಿ ಮಹಾರಾಜರು ಮಾಡಿದಂತಹ ಅವಮಾನ, ಇದು ಸಮಸ್ತ ಹಿಂದೂ ಸಮಾಜಕ್ಕೆ ಮಾಡಿದಂತಹ ಅವಮಾನ ಆಗಿದೆ. ಅದಕ್ಕಾಗಿ ನಾನು ತಮ್ಮೆಲ್ಲರ ಮುಖಾಂತರ ಇವತ್ತು ಕರ್ನಾಟಕ ಸರ್ಕಾರಕ್ಕೆ ಕೇಳ್ತಾ ಇದ್ದೇನೆ, ನಾಳೆ 19ನೇ ಫೆಬ್ರವರಿ ದಿವಸ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಉತ್ಸವವಿದೆ. ಆ ದಿನದಂದು ಛತ್ರಪತಿ ಶಿವಾಜಿ ಮಹಾರಾಜರ ಆ ಮೂರ್ತಿಯ ಪ್ರತಿಷ್ಠಾಪನೆಯನ್ನು ಮಾಡಬೇಕಾಗಿದೆ. ಅದಕ್ಕಾಗಿ ಇದಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತ ಕೇಂದ್ರ ಸರ್ಕಾರಕ್ಕೂ ಕೂಡ ನಾನು ವಿನಂತಿ ಮಾಡಿದ್ದೇನೆ. ಈ ರೀತಿ ಮಹಾಪುರುಷರ ಪುತ್ಥಳಿಗಳನ್ನು ಸ್ಥಾಪನೆ ಮಾಡಲಿಕ್ಕೆ ಕರ್ನಾಟಕ ಸರ್ಕಾರ ಏನು ನಮ್ಮ ಜಿಲ್ಲೆಯಲ್ಲಿ ವಿರೋಧ ಮಾಡ್ತಾ ಇದೆ, ಇದನ್ನು ನಾವು ಖಂಡನೆ ಮಾಡ್ತೀವಿ. ಈಗಾಗಲೇ ಜಿಲ್ಲೆಯಲ್ಲಿ ಅನೇಕ ಕಡೆ ಪುತ್ಥಳಿಗಳು ಅನಾವರಣ ಆಗಿವೆ. ಆದರೆ ಶಿವಾಜಿ ಮಹಾರಾಜರು ಮತ್ತು ಛತ್ರಪತಿ ಶಿವಾಜಿ ಮತ್ತು ಬಸವೇಶ್ವರರ ಪುತ್ಥಳಿಯನ್ನು ಅನಾವರಣ ಮಾಡಲಿಕ್ಕೆ ಕರ್ನಾಟಕ ಸರ್ಕಾರ ಏನಿದು ವಿರೋಧ ಮಾಡ್ತಾ ಇದೆ, ಇದನ್ನು ಉಗ್ರವಾಗಿ ನಾವು ಖಂಡನೆ ಮಾಡ್ತಾ ಇದ್ದೇವೆ.